ಕರ್ನಾಟಕದ ಅತಿ ಹಳೆಯ ಅಂಚೆ ಕಚೇರಿಗಳು ರಾಜ್ಯದ ಶ್ರೀಮಂತ ಇತಿಹಾಸದ ಒಂದು ಭಾಗವಾಗಿದೆ. ಇವು ಬ್ರಿಟಿಷ್ ಆಡಳಿತ, ಮೈಸೂರು ಸಂಸ್ಥಾನ ಮತ್ತು ನಿಜಾಮರ ಕಾಲದ ಸಾಮಾಜಿಕ ಆರ್ಥಿಕ ಚಿತ್ರಣವನ್ನ ನೀಡುತ್ತವೆ. ಕರ್ನಾಟಕ ತನ್ನ ಶ್ರೀಮಂತ ಇತಿಹಾಸ, ಸಂಸ್ಕೃತಿ ಮತ್ತು ಆಡಳಿತದ ಸಾಂಪ್ರದಾಯಿಕ ಚೌಕಟ್ಟಿನೊಂದಿಗೆ ಭಾರತದ ಅಂಚೆ ಸೇವೆಯ ಆರಂಭದಿಂದಲೂ ಪ್ರಮುಖ ಕೇಂದ್ರವಾಗಿದೆ. ಬ್ರಿಟಿಷ್ ಆಡಳಿತದ ಅವಧಿಯಲ್ಲಿ ಸ್ಥಾಪಿತವಾದಂತಹ ಹಲವು ಅಂಚೆ ಕಚೇರಿಗಳು ಇಂದಿಗೂ ತಮ್ಮ ಐತಿಹಾಸಿಕ ಮಹತ್ವವನ್ನ ಉಳಿಸಿಕೊಂಡಿವೆ. ಬೆಂಗಳೂರು ಜಿಪಿಒ ಇದು ಸ್ಥಾಪನೆಯಾಗಿದ್ದು ಸಾವಿರದ ಎಂಟುನೂರರ ದಶಕದ ಆರಂಭದಲ್ಲಿ. ಬೆಂಗಳೂರು ಜಿಪಿಒ ಕರ್ನಾಟಕದ ಅತ್ಯಂತ ಹಳೆಯ ಮತ್ತು ಪ್ರಮುಖ ಅಂಚೆ ಕಚೇರಿಯಾಗಿದೆ. ಬ್ರಿಟಿಷ್ ಆಡಳಿತದ ಅವಧಿಯಲ್ಲಿ ಮೈಸೂರು ರಾಜ್ಯದ ರಾಜಧಾನಿಯಾಗಿದ್ದ ಬೆಂಗಳೂರಿನಲ್ಲಿ ಈ ಕಚೇರಿಯು ಸ್ಥಾಪಿತವಾಯಿತು. ಇದರ ವಾಸ್ತುಶಿಲ್ಪವು ಬ್ರಿಟಿಷ್ ವಸಾಹತು ಶೈಲಿಯನ್ನ ಪ್ರತಿಬಿಂಬಿಸುತ್ತೆ. ಇಂದಿಗೂ ಕೂಡ ಇದು ರಾಜ್ಯದ ಅಂಚೆ ಸೇವೆಯ ಕೇಂದ್ರಬಿಂದುವಾಗಿದೆ. ಮೈಸೂರು ಹೆಡ್ ಪೋಸ್ಟ್ ಆಫೀಸ್ ಇದು ಸ್ಥಾಪನೆಗೊಂಡಿದ್ದು ಸಾವಿರದ ಎಂಟುನೂರ ನಾಲ್ಕರಲ್ಲಿ. ಮೈಸೂರು ಸಂಸ್ಥಾನದ ರಾಜಧಾನಿಯಾಗಿದ್ದಾಗ ಸ್ಥಾಪಿತವಾದ ಈ ಅಂಚೆ ಕಚೇರಿಯು ಒಡೆಯರ್ ಆಡಳಿತದ ಅವಧಿಯಲ್ಲಿ ಪತ್ರ ವ್ಯವಹಾರಕ್ಕೆ ಪ್ರಮುಖ ಕೇಂದ್ರವಾಗಿತ್ತು. ಈ ಕಚೇರಿಯ ದಾಖಲೆಗಳು ಆ ಕಾಲದ ಆಡಳಿತ ವ್ಯವಸ್ಥೆಯನ್ನ ಅರ್ಥ ಮಾಡಿಕೊಳ್ಳುವುದಕ್ಕೆ ಒಂದು ಕಿಟಕಿಯಾಗಿದೆ. ಮಂಗಳೂರು ಹೆಡ್ ಪೋಸ್ಟ್ ಆಫೀಸ್ ಇದು ಸ್ಥಾಪನೆಗೊಂಡಿದ್ದು ಸಾವಿರದ ಎಂಟುನೂರ ಐವತ್ತರ ದಶಕದಲ್ಲಿ. ಕರಾವಳಿ ಕರ್ನಾಟಕ ಬ್ಯಾಂಕಿಂಗ್ ತೊಟ್ಟಿಲೆಂದೇ ಖ್ಯಾತವಾದ ಮಂಗಳೂರಿನಲ್ಲಿ ಸ್ಥಾಪಿತವಾದ ಈ ಅಂಚೆ ಕಚೇರಿಯು ವಾಣಿಜ್ಯ ಮತ್ತು ವ್ಯಾಪಾರಕ್ಕೆ ಸಂಬಂಧಿಸಿದ ಪತ್ರ ವಿನಿಮಯಕ್ಕೆ ಕೇಂದ್ರವಾಗಿತ್ತು. ಬ್ರಿಟಿಷರ ಕಾಲದಲ್ಲಿ ಈ ಕಚೇರಿಯು ವಿದೇಶಿ ವ್ಯಾಪಾರಕ್ಕೆ ಸಂಬಂಧಿಸಿದ ಮೇಲ್ಗಳನ್ನ ನಿರ್ವಹಿಸ್ತಾ ಇತ್ತು. ಇನ್ನು ಉತ್ತರ ಕರ್ನಾಟಕದ ಶೈಕ್ಷಣಿಕ ಮತ್ತು ಆಡಳಿತ ಕೇಂದ್ರವಾದ ಧಾರವಾಡದಲ್ಲಿ ಸ್ಥಾಪಿತವಾದಂತಹ ಈ ಕಚೇರಿಯು ಬೊಂಬಾಯಿ ಪ್ರೆಸಿಡೆನ್ಸಿಯ ಭಾಗವಾಗಿದ್ದಾಗಿನಿಂದಲೂ ಕಾರ್ಯನಿರ್ವಹಿಸ್ತಾ ಇದೆ. ಇದರ ದಾಖಲೆಗಳ ಆ ಕಾಲದ ಶೈಕ್ಷಣಿಕ ಚಟುವಟಿಕೆಗಳನ್ನು ತಿಳಿಯುವುದಕ್ಕೆ ಸಹಾಯಕವಾಗಿದೆ. ಬೆಳಗಾವಿ ಹೆಡ್ ಪೋಸ್ಟ್ ಆಫೀಸ್ ಇದು ಸ್ಥಾಪನೆಗೊಂಡಿದ್ದು ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ. ಬ್ರಿಟಿಷ್ ಆಡಳಿತದ ಸೇನಾ ಕೇಂದ್ರವಾಗಿದ್ದ ಬೆಳಗಾವಿಯಲ್ಲಿ ಸ್ಥಾಪಿತವಾದ ಈ ಅಂಚೆ ಕಚೇರಿಯು ಸೈನಿಕ ಮತ್ತು ಆಡಳಿತ ಸಂಬಂಧಿತ ಪತ್ರ ವ್ಯವಹಾರಕ್ಕೆ ಪ್ರಮುಖವಾಗಿತ್ತು. ಇದರ ವಾಸ್ತುಶಿಲ್ಪವು ಆ ಕಾಲದ ಸರಳತೆಯನ್ನ ಪ್ರತಿಬಿಂಬಿಸುತ್ತೆ. ಶಿವಮೊಗ್ಗ ಪೋಸ್ಟ್ ಆಫೀಸ್ ಸಾವಿರದ ಎಂಟುನೂರ ಅರವತ್ತರ ದಶಕದಲ್ಲಿ ಸ್ಥಾಪಿತಗೊಂಡಿದೆ. ಮಲೆನಾಡಿನ ಹೃದಯ ಭಾಗದಲ್ಲಿ ಸ್ಥಾಪಿತವಾದ ಈ ಕಚೇರಿಯು ಕೃಷಿ ಮತ್ತು ವಾಣಿಜ್ಯಕ್ಕೆ ಸಂಬಂಧಿಸಿದ ವ್ಯವಹಾರಗಳಿಗೆ ಸನಾದಿಯಾಗಿತ್ತು. ಶಿವಮೊಗ್ಗದ ಈ ಕಚೇರಿಯು ಸ್ಥಳೀಯ ರೈತರಿಗೆ ಮಾರುಕಟ್ಟೆ ಸಂಪರ್ಕಕ್ಕೆ ಸಹಾಯವಾಗಿತ್ತು. ಇನ್ನು ಹಾಸನ ಪೋಸ್ಟ್ ಆಫೀಸ್ ಇದರ ವಿಶೇಷತೆ ಏನಪ್ಪಾ ಅಂದ್ರೆ ಕಾಫಿ ತೋಟಗಳಿಗೆ ಹೆಸರಾದ ಹಾಸನದಲ್ಲಿ ಸ್ಥಾಪಿತವಾದ ಈ ಕಚೇರಿಯು ಕೃಷಿ ಉತ್ಪನ್ನಗಳ ವಿನಿಮಯಕ್ಕೆ ಸಂಬಂಧಿಸಿದ ಪತ್ರ ವ್ಯವಹಾರಕ್ಕೆ ಕೇಂದ್ರವಾಗಿತ್ತು. ಇದರ ಸ್ಥಳೀಯ ಮಹತ್ವವು ಈಗಲೂ ಕೂಡ ಕಾಪಾಡಲ್ಪಟ್ಟಿದೆ.
ಉಡುಪಿ ಪೋಸ್ಟ್ ಆಫೀಸ್ ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಸ್ಥಾಪಿತಗೊಂಡಿದೆ. ಇನ್ನು ಇದರ ವಿಶೇಷತೆ, ದಕ್ಷಿಣ ಕನ್ನಡ ಧಾರ್ಮಿಕ ಮತ್ತು ವಾಣಿಜ್ಯ ಕೇಂದ್ರವಾದ ಉಡುಪಿಯಲ್ಲಿ ಸ್ಥಾಪಿತವಾದ ಈ ಕಚೇರಿಯು ಕರಾವಳಿಯ ವ್ಯಾಪಾರಿಗಳಿಗೆ ಸನಾದಿಯಾಗಿತ್ತು. ಕೃಷ್ಣ ಮಠದ ಸಮೀಪದಲ್ಲಿರುವ ಈ ಕಚೇರಿಯು ಸ್ಥಳೀಯರಿಗೆ ಇಂದಿಗೂ ಕೂಡ ಪ್ರಮುಖ ಸೇವೆಯ ಕೇಂದ್ರವಾಗಿದೆ. ಚಿಕ್ಕಮಗಳೂರು ಪೋಸ್ಟ್ ಆಫೀಸ್ ಇದು ಸ್ಥಾಪನೆಗೊಂಡಿದ್ದು ಸಾವಿರದ ಎಂಟುನೂರ ಎಂಬತ್ತರಲ್ಲಿ. ಕಾಫಿ ಬೆಳೆಗೆ ತೊಟ್ಟಿಲಾದ ಚಿಕ್ಕಮಗಳೂರಿನಲ್ಲಿ ಸ್ಥಾಪಿತವಾದ ಈ ಕಚೇರಿಯು ಕಾಫಿ ರಫ್ತಿಗೆ ಸಂಬಂಧಿಸಿದ ವ್ಯವಹಾರಗಳಿಗೆ ಕೇಂದ್ರವಾಗಿತ್ತು. ಬ್ರಿಟಿಷ್ ಕಾಲದಲ್ಲಿ ಈ ಕಚೇರಿಯು ವಿದೇಶಿ ಮೇಲ್ಗಳ ನಿರ್ವಹಣೆಗೆ ಪ್ರಮುಖವಾಗಿತ್ತು. ಇನ್ನು ಕರ್ನಾಟಕದ ಈ ಅಂಚೆ ಕಚೇರಿಗಳು ಕೇವಲ ಪತ್ರ ವಿನಿಮಯದ ಕೇಂದ್ರಗಳಾಗಿರದೆ ಆ ಕಾಲದ ಆಡಳಿತ, ವಾಣಿಜ್ಯ ಮತ್ತು ಸಾಮಾಜಿಕ ಚಟುವಟಿಕೆಗಳ ಒಂದು ಕನ್ನಡಿಯಾಗಿದೆ. ಬ್ರಿಟಿಷ್ ಆಡಳಿತದ ಅವಧಿಯಲ್ಲಿ ಈ ಕಚೇರಿಗಳು ಆಡಳಿತಾತ್ಮಕ ಆದೇಶಗಳನ್ನು ರವಾನಿಸುವುದಕ್ಕೆ, ವಾಣಿಜ್ಯ ವ್ಯವಹಾರಗಳನ್ನು ನಿರ್ವಹಿಸುವುದಕ್ಕೆ ಮತ್ತು ಸ್ಥಳೀಯರಿಗೆ ಸಂಪರ್ಕದ ಸಾಧನವಾಗಲು ಸಹಾಯವಾಗಿದ್ವು. ಇಂದು ಈ ಹಳೆಯ ಅಂಚೆ ಕಚೇರಿಗಳು ಕೇವಲ ಐತಿಹಾಸಿಕ ಗುರುತುಗಳಾಗಿರದೆ ಸಣ್ಣ ಉಳಿತಾಯ ಯೋಜನೆಗಳು, ವಿಮೆ ಸೇವೆಗಳು ಮತ್ತು ಡಿಜಿಟಲ್ ಬ್ಯಾಂಕಿಂಗ್ನಂತಹ ಆಧುನಿಕ ಸೇವೆಗಳನ್ನು ಒದಗಿಸೋದಕ್ಕೆ ಕೇಂದ್ರಗಳಾಗಿವೆ. ಉದಾಹರಣೆಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಮತ್ತು ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ನಂತಹ ಯೋಜನೆಗಳು ಈ ಕಚೇರಿಗಳ ಮೂಲಕ ಜನಪ್ರಿಯವಾಗಿವೆ.